ಕೃಷಿ ಅಭಿವೃದ್ಧಿ ಪರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಒಂದು ಕುರಿ ಸಾಕಾಣಿಕೆ ಮಾಡುವ ತೋಟದಲ್ಲಿ ಬಂದಿದ್ದೀವಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕುರಿಗಳನ್ನು ತಂದು ಸಾಕಿ ಒಂದು ಉಪಜೀವನಕ್ಕೆ ಒಂದು ಒಳ್ಳೆಯ ಆಧಾರ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕುರಿಗಳು ಹಾಗೂ ಒಂದು ಹದಿನೈದರಿಂದ ಇಪ್ಪತ್ತು ಕೋಳಿಗಳು, ಆಮೇಲೆ ಎರಡು ಎತ್ತುಗಳು. ಒಳ್ಳೆಯ ರೈತ ಕುಟುಂಬದವರಿಗೆ ಒಂದು ಒಳ್ಳೆಯ ಆದಾಯ ಕೊಡುವಂತಹ ಕುರಿ ಸಾಕಾಣಿಕೆ. ಮೊದಲಿಗೆ ಎರಡು ಸಾವಿರ ರೂಪಾಯಿಯಿಂದ ಎರಡೂವರೆ ಸಾವಿರ ರೂಪಾಯಿವರೆಗೂ ಒಂದೊಂದು ಮರಿಯನ್ನು ತೆಗೆದುಕೊಂಡು ಬಂದು ಅದನ್ನು ಸುಮಾರು ಮೂರು ತಿಂಗಳವರೆಗೂ ಬೆಳೆಸಿ ಎಂಟರಿಂದ ಒಂಬತ್ತು ಸಾವಿರವರೆಗೂ ಮಾರಾಟವಾಗುವಂತಹ ಕುರಿಗಳು ಸಾಕಷ್ಟು ಲಾಭದಾಯಕವಾಗಿರುತ್ತದೆ. ಆದಷ್ಟು ಹೆಚ್ಚಿನ ರೈತರು ಇದನ್ನು ತಮ್ಮ ಹೊಲದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಆದಾಯವನ್ನು ಪಡೆಯಬೇಕು. ಇದರಿಂದ ನಮ್ಮ ಕೃಷಿ ಕುಟುಂಬ ಅಭಿವೃದ್ಧಿ ಹಾಗೂ ಬೆಳೆಗಳ ಅಭಿವೃದ್ಧಿ, ಸಾಕಷ್ಟು ಗೊಬ್ಬರದ ಪ್ರಮಾಣ ಹೆಚ್ಚಿಗೆ ಬರೋದರಿಂದ ಸಾವಯವ ಕೃಷಿ ಮಾಡೋಕ್ಕೂ ತುಂಬ ಅನುಕೂಲಕಾರಿಯಾಗಿರುತ್ತದೆ. ಆದಷ್ಟು ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಉದ್ಯಮ ಕುರಿ ಸಾಕಾಣಿಕೆ ಹಾಗೂ ಕೋಳಿ ಸಾಕಾಣಿಕೆ. ಆದಷ್ಟು ಕಡಿಮೆ ಬಂಡವಾಳದಲ್ಲಿ ಮಾಡಿ ಹೆಚ್ಚಿನ ಆದಾಯವನ್ನು ಪಡೆದು ಸಾಕಷ್ಟು ಅಭಿವೃದ್ಧಿ ಹೊಂದುವಂತಹ ಸಾಕಷ್ಟು ರೈತರು ಇದ್ದಾರೆ. ಅವರಲ್ಲಿ ನಾವು ಈಗ ಕಾರಟಗಿ ತಾಲೂಕಿನ ಒಂದು ಗ್ರಾಮದಲ್ಲಿ, ಅಂದರೆ ಗುಡೂರು ಗ್ರಾಮದಲ್ಲಿ ಬಂದಿದ್ದೇವೆ. ಸುಮಾರು ಒಂದು ಇಪ್ಪತ್ತು ಕುರಿಗಳನ್ನು ಸಾಕಿ ತನ್ನಲ್ಲಿರುವಂತಹ ಕೃಷಿ ತ್ಯಾಜ್ಯವನ್ನು ಪಡೆದು ಅದಕ್ಕೆ ಗೊಬ್ಬರ ಮಾಡಿ ಹೊಲಕ್ಕೆ ಹಾಕೋದಲ್ಲದೆ ಕುರಿಗಳನ್ನು ಮಾರಿ ಒಳ್ಳೆಯ ಆದಾಯವನ್ನು ಪಡೆಯುತ್ತಿದ್ದಾರೆ. ಕುರಿ ಸಾಕಾಣಿಕೆಗೆ ಯಾವುದೇ ಮಾರುಕಟ್ಟೆಯ ಸಮಸ್ಯೆ ಇರುವುದಿಲ್ಲ. ಸುಮಾರಾಗಿ ತಮ್ಮ ಇದ್ದ ಜಾಗದಲ್ಲೇ ಬಂದು ಖರೀದಿ ಮಾಡುವಂಥ ವ್ಯವಸ್ಥೆ ಇರುತ್ತದೆ. ಆಮೇಲೆ ಹೆಚ್ಚಿಗೆ ಬೇಡಿಕೆ ಬೇಡಿಕೆ ಕೂಡ ಇರುತ್ತದೆ. ಹಾಗಾಗಿ ರೈತರು ಇದೆಲ್ಲ ಅನುಸರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.